ಸಿಲಿಕಾನ್ ಸಿಟಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಇನ್ನು ಒಂದೇ ದಿನ ಬಾಕಿ ಇರೋದು. ಎಲ್ಲ ಗುಂಡಿ ಮುಚ್ಚಲು ನಾಳೆ ಸಂಜೆನೆ ಡೆಡ್‌ಲೈನ್. ಕಾಮಾಕ್ಷಿಪಾಳ್ಯ ಮುಖ್ಯ ರಸ್ತೆಯಲ್ಲಿ ಹಾಗೆ ಇದೆ ಗುಂಡಿಗಳು. ಗುಂಡಿ ಮುಚ್ಚದೆ ಕಾಲಹರಣ ಮಾಡ್ತಾ ಇದ್ದಾರ ಅಧಿಕಾರಿಗಳು. ಸಿಎಂ ಡೆಡ್‌ಲೈನ್ ಕೊಟ್ಟರು ಅಧಿಕಾರಿಗಳು ಮಾತ್ರ ಸುಮ್ಮನೆ ಇದ್ದಾರೆ. ರಸ್ತೆ ಗುಂಡಿಯಿಂದ ವಾಹನ ಸವಾರರು ಹೈರಾಣಾಗಿದ್ದಾರೆ. ಡೆಡ್‌ಲೈನ್ ಮುಗಿತಾ ಬಂದ್ರೂ ಕೂಡ ರಸ್ತೆಗಳಲ್ಲಿ ಗುಂಡಿ ಹಾಗೆ ಉಳ್ಕೊಂಡಿದೆ. ಹಾಗಾದ್ರೆ ಅಧಿಕಾರಿಗಳು ಡೆಡ್ಲೈನ್ಗೂ ಕ್ಯಾರೆ ಅಂತಿಲ್ವಾ? ಸಿಲಿಕಾನ್ ಸಿಟಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಇನ್ನು ಒಂದೇ ದಿನ ಬಾಕಿ ಇರೋದು. ನಾಳೆ ಸಂಜೆನೆ ಡೆಡ್‌ಲೈನ್ ಮುಕ್ತಾಯ ಆಗುತ್ತೆ. ಕಾಮಾಕ್ಷಿಪಾಳ್ಯ ಮುಖ್ಯ ರಸ್ತೆ ನೀವು ನೋಡ್ತಾ ಇರೋದು, ಇಡೀ ರಸ್ತೆ ತುಂಬೆಲ್ಲ ಗುಂಡಿಗಳಿದೆ. ಇದನ್ನ ಮುಚ್ಚೋ ಗೊಡವೆಗೆ ಹೋಗಿಲ್ಲ ಅಧಿಕಾರಿಗಳು.
ಸಿಲಿಕಾನ್ ಸಿಟಿಯಲ್ಲಿರುವಂತಹ ರಸ್ತೆ ಗುಂಡಿಗಳನ್ನ ಮುಚ್ಚೋದಿಕ್ಕೆ ಇನ್ನು ಒಂದೇ ದಿನ ಬಾಕಿ ಇರುವಂತದ್ದು. ಆದ್ರೆ ಡೆಡ್‌ಲೈನ್ ಮುಗಿತಾ ಇದ್ರೂ ಕೂಡ ಸಿಲಿಕಾನ್ ಸಿಟಿಯಲ್ಲಿರುವಂತಹ ರಸ್ತೆ ಗುಂಡಿಗಳು ಮಾತ್ರ ಮುಚ್ತಾ ಇಲ್ಲ ಅನ್ನುವಂಥದ್ದು ನೋಡಿದ್ರೆ ಗೊತ್ತಾಗತ್ತೆ. ಸದ್ಯಕ್ಕೆ ನಾವು ಕಾಮಾಕ್ಷಿಪಾಳ್ಯ ಮುಖ್ಯ ರಸ್ತೆಯಲ್ಲಿದ್ದೀವಿ. ಇಲ್ಲಿಂದ ಸುಂಕದಕಟ್ಟೆ ಮತ್ತೆ ಇದು ಈ ಭಾಗದಿಂದ ಹೋಗುವಂತಹ ವೆಹಿಕಲ್ಗಳು ಮಾಗಡಿ ರೋಡ್ಗೂ ಕೂಡ ಕನೆಕ್ಟ್ ಆಗುತ್ತೆ. ದಿನನಿತ್ಯವೂ ಕೂಡ ಸಾವಿರಾರು ವಾಹನಗಳು ಓಡಾಡುತ್ತೆ. ರಸ್ತೆ ಮಾತ್ರ ಪೂರ್ತಿ ಹದಗೆಟ್ಟು ಹೋಗಿದೆ. Suvarna News ಕೂಡ ಈ ಹಿಂದೆಯೂ ಕೂಡ ಇದೇ ರಸ್ತೆಯಲ್ಲಿ ಹಲವು ಬಾರಿ ಗುಂಡಿಗಳನ್ನ ಬಿದ್ದಿರುವಂತದ್ದನ್ನ ಸುದ್ದಿ ಮಾಡಿತ್ತು. ಅದಾದ ಬಳಿಕ ಒಂದಷ್ಟು ತೇಪೆ ಹಚ್ಚುವಂತಹ ಕೆಲಸ ಕೂಡ ಆಗಿತ್ತು. ಆದರೆ ರಸ್ತೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ತೇಪೆ ಹಚ್ಚುವಂತಹ ಕೆಲಸ ಆಗಿತ್ತು, ಮತ್ತೆ ಒಂದು ಮಳೆ ಬಂದ ಬಳಿಕ ಈ ಒಂದು ರಸ್ತೆ ಯಾವ ರೀತಿ ಗುಂಡಿ ಬಿದ್ದಿದೆ ಅನ್ನುವಂಥದ್ದು, ಪೂರ್ತಿ ತೇಪೆ ಹಚ್ಚಿರುವಂಥದ್ದು ಎಲ್ಲವೂ ಕೂಡ ಎದ್ದು ಬಂದಿದೆ. ಈಗ ವಾಹನ ಸವಾರಿಗಂತೂ ತುಂಬಾ ಸಮಸ್ಯೆ ಆಗ್ತಾ ಇದೆ. ಯಾಕಂತಂದ್ರೆ ಇಡೀ ರಸ್ತೆ ನಾವು ಮುಖ್ಯ ರಸ್ತೆಯನ್ನ ನೋಡಬಹುದು, ಗುಂಡಿ ಯಾವ ರೀತಿ ಬಿದ್ದಿದೆ ಅನ್ನುವಂಥದ್ದನ್ನ, ಪೂರ್ತಿ ಗುಂಡಿ ಮೇಲೆ ಗುಂಡಿ ಇರುವಂತದ್ದು. ಹಾಗಾಗಿ ಓಡಾಡುವಂತಹ ವಾಹನ ಸವಾರಿಗಂತೂ ಇದು ತುಂಬಾನೇ ಕಷ್ಟ ಆಗುತ್ತೆ ಈ ರಸ್ತೆಯಲ್ಲಿ ಓಡಾಡೋದಕ್ಕೆ. ಯಾಕಂತಂದ್ರೆ ತುಂಬಾ ವೆಹಿಕಲ್ಸ್ಗಳು ಬರ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಏನು ವೆಹಿಕಲ್ಸ್ ಸ್ಕಿಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ತುಂಬಾ ಬಾರಿ ಏನು ಆಟೋಗಳು ಓಡಾಡುವಂತಹ ಸಂದರ್ಭದಲ್ಲಿ ಅಥವಾ ಬೈಕ್ಗಳು ಓಡಾಡುವಂತಹ ಸಂದರ್ಭದಲ್ಲೂ ಕೂಡ ಸ್ಕಿಡ್ ಆಗಿ ಬಿದ್ದಿರುವಂತದನ್ನು ಕೂಡ ಇಲ್ಲಿರುವಂತಹ ಜನ ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ GBA ಏನು ನವೆಂಬರ್ 10ಕ್ಕೆ ಡೆಡ್‌ಲೈನ್ ಅನ್ನ ಕೊಟ್ಟಿದೆ. ಸಿಲಿಕಾನ್ ಸಿಟಿಯಲ್ಲಿರುವಂತಹ ಎಲ್ಲಾ ರಸ್ತೆ ಗುಂಡಿಗಳನ್ನ ಮುಚ್ತೀವಿ, ಪೂರ್ತಿ ಗುಂಡಿ ಮುಕ್ತ ನಗರವನ್ನಾಗಿ ಮಾಡ್ತೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದೆ. ಆದ್ರೆ ಇನ್ನೂ ಕೂಡ ರಸ್ತೆ ಗುಂಡಿಗಳು ಹಾಗೆ ಇದೆ. ಎಲ್ಲೋ ಒಂದು ಕಡೆ ಡೆಡ್‌ಲೈನ್ ಮುಗಿತಾ ಇದ್ರು ಕೂಡ ರಸ್ತೆ ಗುಂಡಿಗಳು ಮಾತ್ರ ಏನು ಮುಕ್ತಿ ಕಾಣಿಸ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ. ಯಾಕಂತಂದ್ರೆ GBA ಆಯುಕ್ತರಾಗಿರುವಂತಹ ಮಹೇಶ್ವರ್ ರಾವು ಕೂಡ ಅವರು ಹೇಳಿರುವಂತದ್ದು, ನವೆಂಬರ್ 10ಕ್ಕೆ ನಾವು ಎಲ್ಲಾ ರಸ್ತೆ ಗುಂಡಿಗಳನ್ನ ಮುಚ್ತೀವಿ, ಯಾವುದೂ ಕೂಡ ಗುಂಡಿಗಳು ಇರೋದಿಲ್ಲ ಅನ್ನುವಂಥದ್ದು. ಡೆಡ್‌ಲೈನ್ ಮೇಲೆ ಡೆಡ್‌ಲೈನ್ ಅನ್ನ ಕೊಡ್ತಾ ಇದ್ದಾರೆ, ಆದ್ರೆ ಇನ್ನೂ ಕೂಡ ಗುಂಡಿಗಳು ಮಾತ್ರ ಹಾಗೆ ಬಾಕಿ ಉಳಿದಿರುವಂತದ್ದು. ಹಾಗಾದ್ರೆ ಇದಕ್ಕೆ ಮುಕ್ತಿ ಯಾವಾಗ ಸಿಗುತ್ತೆ, ಮತ್ತೆ ಇನ್ನೊಂದು ಬಾರಿ ಡೆಡ್‌ಲೈನ್ ಅನ್ನ ಕೊಡ್ತಾರಾ ಅನ್ನುವಂಥದ್ದು ಪ್ರಶ್ನೆ. ಈಗ ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.